MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ನಾಯಕತ್ವ ಬದಲಾವಣೆ ಇಲ್ಲ ಅಂತ ಹೈಕಮಾಂಡ್ ಹೇಳಿದರೂ ಕೂಡ ಕಾಂಗ್ರೆಸ್ನಲ್ಲಿ ನಾಯಕರ ಮಾತಿನ ಭರಾಟೆಗಳು ಮಾತ್ರ ನಿಲ್ತಾ ಇಲ್ಲ. ಒಂದ್ ಕಡೆ ಸಿಎಂ ಪರ ಬ್ಯಾಟಿಂಗ್ ಶುರುವಾಗಿದ್ರೆ ಮತ್ತೊಂದ್ ಕಡೆ ಡಿಕೆ ಪರ ವರಸೆಯ ಬಾಣಗಳು ನುಗ್ಗಿ ಬರ್ತಾ ಇವೆ. ಇದೇ ಬೆಳವಣಿಗೆ ಬಿಜೆಪಿ ನಾಯಕರಿಗೆ ಅಸ್ತ್ರವಾಗಿದೆ.
ಸಿಎಂ ಸಿದ್ದರಾಮಯ್ಯರನ್ನ ಕಂಡ್ರೆ ಹೊಟ್ಟೆ ಕಿಚ್ಚು, ಭೈರತಿ ಬ್ಯಾಟಿಂಗ್ ಎಲ್ಲ ಸೇರಿದ್ರೆ ಅಣೆಕಟ್ಟು, ಪಕ್ಷ ಕಟ್ಟಿದ್ದಾರೆ ಎಂದವರಿಗೆ ಮಹದೇವಪ್ಪ ಡಿಚ್ಚಿ. ಆತುರ ಇಲ್ಲ, ಬಲಾಬಲ ಪ್ರದರ್ಶನ ಮಾಡಬೇಕಿಲ್ಲ, ಡಿಕೆ ಪರ ಸಹೋದರನ ನುಡಿ. 3 ದಿನ ಒಂದು ಪ್ರವಾಸ, ಸಿಎಂ ಡಿಸಿಎಂ ದೆಹಲಿ ಟೂರ್ ಕಾಂಗ್ರೆಸ್ ಮನೆಯಲ್ಲಿ ಕಿಚ್ಚೆಬ್ಬಿಸಿದೆ. CM Siddaramaiah ದೆಹಲಿಯಲ್ಲಿ ನಿಂತು ನಾನೇ 5 ವರ್ಷ ಸಿಎಂ ಅಂತ ಎದೆ ತಟ್ಟಿ ಹೇಳ್ತಾ ಇದ್ದಂತೆ ಆಪ್ತರಿಗೆ ಬಲ ಹೆಚ್ಚಿದಂತಾಗಿದೆ. ಹೀಗಾಗಿ ಸಿಎಂ ಪರ ಭರ್ಜರಿ ಬ್ಯಾಟಿಂಗ್ ಬೀಸ್ತಿರೋ ಆಪ್ತ ಸಚಿವ ಭೈರತಿ ಸುರೇಶ್ ಸಿದ್ದರಾಮಯ್ಯರನ್ನ ಕಂಡ್ರೆ ಹೊಟ್ಟೆ ಕಿಚ್ಚು ಅಂತ ತಿವಿದಿದ್ದಾರೆ.
ಬೇರೆ ರಾಜಕಾರಣಿಗಳಿರುವಂತಹ ಹಣ, ದುಡ್ಡು, ಆಸ್ತಿ ಇವ್ರ ಹತ್ರ ಯಾವುದೂ ಇಲ್ಲ ಅಂತ ಅವ್ರಿಗೂ ಗೊತ್ತು. ಅದನ್ನು ಹೊಟ್ಟೆಯವರಿಗೆ ಹೇಳ್ಕತ್ತಾರೆ, ಅದು ತಮಗೆಲ್ಲರೂ ಗೊತ್ತಿರುವಂಥ ವಿಚಾರ.
ಸಿದ್ದರಾಮಯ್ಯನವರು ಹೇಳಿದ್ರೆ DK Shivakumar ಅವರಿಗೆ ಶಾಸಕರುಗಳ ಬೆಂಬಲ ಇಲ್ಲ ಅನ್ನುವಂಥ ಮಾತನ್ನ
ಆಮೇಲೆ ಇನ್ನೇನು ಹೇಳಿದ್ರು? ಮುಗೀತಲ್ಲ, ಬಿಟ್ಬಿಡಿ, ಯಾಕೆ ಚರ್ಚೆ ಮಾಡ್ತೀರಿ?
ಬಿಡಿ, ಅವ್ರು ಯಾರ್ಯಾರು ಹೇಳಿದ್ರೆ ಹೇಳುವ ಒಂದೇ ಬಾಟಮ್ ಲೈನ್ ಅತಿ ಸಾಕಿದ್ರ ಬಗ್ಗೆ ಇನ್ ಬಗ್ಗೆ ಚರ್ಚೆ ಅವಶ್ಯಕತೆ ಇಲ್ಲ.
ಸಿಎಂ ಬದಲಾವಣೆ ಕೂಗೆಬ್ಬಿಸಿದವರಿಗೆ ನೇರ ನೇರ ಟಾಂಗ್ ಕೊಟ್ಟ ಮಹದೇವಪ್ಪ ಪಕ್ಷಕ್ಕೆ ಎಲ್ಲರದ್ದೂ ಕೊಡುಗೆ ಇದೆ ಅನ್ನೋ ಮೂಲಕ ಅಣೆಕಟ್ಟು ಕಟ್ಟೋದು ಹೇಗೆ ಅಂತ ಬಿಡಿಸಿ ಕುಟುಕಿದ್ದಾರೆ.
ಪಕ್ಷ ಸಂಘಟನೆ ಮಾಡಿದ್ದಾರೆ, ಪಕ್ಷಕ್ಕೆ ಸಾಕಷ್ಟು ರೀತಿಯಲ್ಲಿ ಹೋರಾಟ ಮಾಡಿ ಇವತ್ತಿನ ಪರಿಸ್ಥಿತಿಗೆ ಇದು ತಲುಪಿಸಿದ್ದಾರೆ ಇದನ್ನೆಲ್ಲ ಕೂಡ.
ಪಕ್ಷ ಕಟ್ಟಿದ್ರು ಅಂತ ಹೇಳೋದ್ರಲ್ಲಿ ಎಲ್ಲರೂ ಸೇರಿದ್ರೆ ಅಲ್ವ ಅಣೆಕಟ್ಟು ಕಟ್ಟೋದು. ಅಣೆಕಟ್ಟು ಹೆಂಗೆ ಕಟ್ತೀವಿ ಹೇಳಿ? ಕಲ್ಲು, ಮಣ್ಣು, ಜಲ್ಲಿ ಎಲ್ಲ ತಗೊಂಡು ಎಲ್ಲ ಸೇರಿಸಿ ಸೇರಿಸಿ ಹಾಕ್ತೀವಿ. ಖರ್ಗೆ ಅವರು ಅಧ್ಯಕ್ಷರಾಗಿದ್ದರು, ಅವ್ರ ಕಾಂಟ್ರಿಬ್ಯೂಷನ್ ಇಲ್ವಾ? ಪರಮೇಶ್ವರ್ 8 ವರ್ಷ ಆಗಿದ್ರು, ದಿನೇಶ್ ಗುಂಡೂರಾವ್ ಆಗಿದ್ರು, ದೇಶಪಾಂಡೆ ಆಗಿದ್ರು. ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಪಕ್ಷದ ಜವಾಬ್ದಾರಿ ಕೊಡ್ತಾರೆ, ಎಲ್ಲರೂ ಡ್ಯೂಟಿ.
ಹೀಗೆ ಸಚಿವರೆಲ್ಲ ಸಿಎಂ ಸಿದ್ದರಾಮಯ್ಯರನ್ನ ಯಾರೂ ಟಚ್ ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಿದ್ದಾರೆ. ಇತ್ತ DK Shivakumar ಪರ ಬ್ಯಾಟ್ ಬೀಸಿದ ಡಿಕೆ ಸುರೇಶ್ ಶಿವಕುಮಾರ್ಗೆ ಆತರ ಇಲ್ಲ, ಬಲಾಬಲ ಪ್ರದರ್ಶನ ಮಾಡೋ ಅಗತ್ಯವೂ ಇಲ್ಲ ಅಂದಿದ್ದಾರೆ.
ಅವರ ಹಿತ ಕಾಪಾಡಲಿಕ್ಕೋಸ್ಕರ ಅವರವರು ನಮ್ಮವ್ರ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಆಶೆಯನ್ನ ವ್ಯಕ್ತಪಡಿಸ್ತಕ್ಕಂಥದ್ದು ಸಹಜ ಪ್ರವೃತ್ತಿ. ಶಿವಕುಮಾರ್ ಆತುರದಲ್ಲಿಲ್ಲ, ಆತಂಕದಲ್ಲೂ ಇಲ್ಲ. ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಪ್ರಾಮಾಣಿಕ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಪಕ್ಷವನ್ನ ಮುನ್ನಡೆಸ್ತಾ ಇದ್ದಾರೆ. ಇಲ್ಲಿ ಬಲಾಬಲ ಪ್ರದರ್ಶನ ಮಾಡುವಂತ ವ್ಯಕ್ತಿತ್ವ ಶಿವಕುಮಾರ್ದಿಲ್ಲ. ಶಿವಕುಮಾರ್ ಪಕ್ಷದ, ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತರು.
ಏನ್ ಬೇಕಾದ್ರೂ ಆಗಬಹುದೆಂದ ಶಾಸಕ ತನ್ವೀರ್ ಸೇಠ್.
ಸಂಕ್ರಾಂತಿಯಾಗುತ್ತೆ ಎಂದ ಸಚಿವ HC Mahadevappa.
ಏನು ಬೇಕಾದರೂ ಆಗಬಹುದು, ಆಗೋವರೆಗೂ ಪಕ್ಷದ ಮೇಲೆ ನಂಬಿಕೆ ಇದೆ. ಸಂಕ್ರಾಂತಿ ಅಂತೂ ನಡೆದೇ ನಡೀತದೆ.
ಕ್ರಾಂತಿ.
ಸಂಕ್ರಾಂತಿ.
ಕ್ರಾಂತಿ ಮಹಾಕ್ರಾಂತಿ ಬಗ್ಗೆ ಕಾದು ನೋಡಿ ಎಂದ ವಿಜಯೇಂದ್ರ. ಸಿಎಂ ಆಪ್ತರು ನೋ ವೇ, ಬದಲಾವಣೆ ಇಲ್ವೇ ಇಲ್ಲ ಅಂತಿದ್ದಾರೆ. ಡಿಕೆ ಆಪ್ತರು ಮಳೆ ಬರುತ್ತೆ, ಉತ್ತಮ ಬೆಳೆಯಾಗುತ್ತೆಂಬ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಬಿಜೆಪಿ ನಾಯಕರು ನುಡಿತಿರೋ ಭವಿಷ್ಯಕ್ಕೆ ಬದ್ಧರಾಗಿದ್ದು ಕ್ರಾಂತಿ ಗ್ಯಾರಂಟಿ ಅಂತಿದ್ದಾರೆ.
ನವೆಂಬರ್ನಲ್ಲಿ ಕ್ರಾಂತಿ ಮಹಾಕ್ರಾಂತಿ ಏನೇನಾಗ್ತದೋ ಕಾದ್ ನೋಡಿ.
ಅದೇನೇ ಹೇಳಿ, ಕಾಂಗ್ರೆಸ್ ಮನೆಯಲ್ಲಿನ ಸಿಎಂ ಬದಲಾವಣೆ ವಿಚಾರ ಬೂದಿ ಮುಚ್ಚಿದ ಕೆಂಡದಂತಿದೆ. ಆದರೆ ಮುಂದೆ ಯಾವ ಕ್ಷಣದಲ್ಲಿ ಯಾವ ರೂಪದಲ್ಲಿ ಬೇಕಾದರೂ ಸ್ಫೋಟ ಆದರೂ ಅಚ್ಚರಿ ಇಲ್ಲ. Bureau report, TV9.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.